ಎಲ್ಲರಿಗೂ ನಮಸ್ಕಾರ, ಎಮ್ ಎಸ್ ಪ್ರಾಪರ್ಟಿಗೆ ಸ್ವಾಗತ. ಇದು ಒಂದು ಎಕರೆ ಆರು ಕುಂಟೆ ಇರುವಂತಹ ಜಮೀನು ಮಾರಾಟಕ್ಕೆ ಬಂದಿದೆ. ಇದ್ರ ಬೆಲೆ ಬಂದ್ಬಿಟ್ಟು ಇಪ್ಪತ್ತೇಳು ಲಕ್ಷ ಹೇಳ್ತಾರೆ ಪರ್ ಎಕರು. ಟಾರ್ ರೋಡ್ಗೆ ಹೊಂದ್ಕೊಂಡಿರುವಂತಹ ಜಮೀನು, ಅದರಿಂದ ಯಾವುದೇ ರೋಡಿನ ಸಮಸ್ಯೆ ಬರಲ್ಲ. ಇದು ತುಮಕೂರಿಂದ ಬಂದ್ಬಿಟ್ಟು ಅರವತ್ತಾರರಿಂದ ಅರವತ್ತೇಳು ಕಿಲೋಮೀಟ್ರ್ ಆಗುತ್ತೆ. ಸಿರಾದಿಂದನ ಹದಿನಾರರಿಂದ ಹದಿನೇಳು ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಇದು ತಾವರೆಕೆರೆ ಹೈವೇಯಿಂದನ ಆರರಿಂದ ಏಳು ಕಿಲೋಮೀಟ್ರ್ ಆಗುತ್ತೆ. ಇದು ಬೆಂಗಳೂರಿಂದ ನೂರ ಮೂವತ್ತಾರರಿಂದ ನೂರ ಮೂವತ್ತೇಳು ಕಿಲೋಮೀಟ್ರ್ ಆಗುತ್ತೆ. ಯಾರಾದರೂ ಇಂಟ್ರೆಸ್ಟ್ ಇರುವಂಥವ್ರು ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಬೇಡ ಅಂದರೆ ನೋಡ್ತಾ ಇದ್ದರೆ ಹಾಗೆ ಯಾರಿಗಾದರೂ ಬೇಕಿರೋರಿಗೆ ಶೇರ್ ಮಾಡಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಇದರಲ್ಲಿ ಹಾಕುವಂಥ ವಿಡಿಯೋ ಎಲ್ಲ ತಲುಪುತ್ತೆ. Thank you so much.